Hello sir,
ಹೇಗಿದ್ದೀರಾ ಗಗನ್?
ತುಂಬ ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ?
ಹ್ಞೂ, ಹಾಂ, ಚೆನ್ನಾಗಿದ್ದೀನಿ. ಬನ್ನಿ.
ಬಂದಿದ ತಕ್ಷಣ ಬಾಬಂದು.
ಕರೆಕ್ಷನ್ ಬಂದಿದೆಯಲ್ಲ, ಇದು ಬೆಸ್ಟ್ ಟೈಮ್ ಈಗ ಪರ್ಚೇಸ್ ಮಾಡೋಕ್ಕೆ.
ಹೌದೌದು ಹೌದೌದು.
ಗೋಲ್ಡ್ ರೇಟ್ ಕರೆಕ್ಷನ್ ಬಂದಿದೆ, ಹತ್ತು ಸಾವಿರ ಮೇಲೆ ದಾಟಿತ್ತು, ಈಗ ಕಮ್ಮಿ ಆಗಿದೆ ಸ್ವಲ್ಪ.
ಈವನ್ ನಾನು ನಮ್ಮ ಅಕ್ಕ ಕೂಡ, ಹಾಂ ನಾನು ನಮ್ಮ ಅಕ್ಕ ಕೂಡ ಕಾಯ್ತಾ ಇದ್ವಿ ಟೂ ಮಂತ್ಸಿಂದ ಆಷಾಢ ಬಂದಾಗ ಅದು ಪರ್ಚೇಸ್ ಮಾಡೋಣ ಅಂತ.
ಕಮ್ಮಿ ಆಗುತ್ತೆ ಅಂತ ನೀವು ಕಾಯ್ತಾ ಇದ್ದೀರಾ?
ಹಾಂ ಹೌದೌದು, we all know ಅಲ್ವಾ, ಆಷಾಢ ಬಂದಾಗ ಸ್ವಲ್ಪ ಕಮ್ಮಿ ಆಗುತ್ತೆ, we can purchase right time ಅದು ಹೆಣ್ಮಕ್ಳಿಗೆ ಪರ್ಚೇಸ್ ಮಾಡೋಕ್ಕೆ ಅಂತ ಅಲ್ವಾ.
ಹಾಂ ಹಾಂ ಹಾಂ, ಸೂಪರ್. ಬುದ್ಧಿ ಬುದ್ಧಿವಂತರಿದ್ದೀರಿ ನೀವು.
ಎಕ್ಸೈಟಾಗಿ ಕಾಯ್ತಾ ಇರ್ತಾರೆ ಎಲ್ಲರೂ, ಆಷಾಢ ಯಾವಾಗ ಬರುತ್ತೆ, ಆಷಾಢ ಯಾವಾಗ ಬರುತ್ತೆ ಅಂತ.
ಹಾಂ, ವೆರಿ ಗುಡ್, ವೆರಿ ಗುಡ್. ಹಾಂ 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 ಈಗ ಅದಕ್ಕೆ ನಾವು ಕೂಡ ಕಮ್ಮಿ ಆಗಿರೋ ಜೊತೆಗೆ ಆಷಾಢ ಆಫರ್ ಅಂತಲೇ ಈಗ ಪ್ರತಿ ವರ್ಷನೂ ಮಾಡ್ತೀವಿ.
ಹ್ಞೂ ಹೌದು.
ಈ ಬಾರಿ ಕೂಡ ನಾವು ಗೋಲ್ಡ್ ಜ್ಯುವೆಲ್ರಿಗೆ ಮೇಕಿಂಗ್ ಚಾರ್ಜಸ್ ಮೇಲೆ ಇಪ್ಪತ್ತೈದು ಪರ್ಸೆಂಟ್ವರೆಗೂ twenty five percent up to discount ಕೊಡ್ತಾ ಇದ್ದೀವಿ.
ಓ
ಮತ್ತು ಡೈಮಂಡ್ ಜ್ಯುವೆಲ್ರಿಗೆ ಕೂಡ ಪ್ರತಿ ಒಂದು ಕ್ಯಾರೆಟ್ಗೂ ಹತ್ತು ಸಾವಿರ ರೂಪಾಯಿನ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ.
ಹ್ಞೂ
ಬಹುಶಃ ಇದು ಒಂದು ಒಳ್ಳೆ ಆಫರ್ ಇದು.
ನೈಸ್. ಹೌದು
ಸೊ ನೀವು ಏನು ಶಾಪಿಂಗ್ ಮಾಡ್ತೀರಾ ಬನ್ನಿ ನೋಡಿ, ಡಿಸೈನ್ಸ್ ನೋಡಿ.
ಅಲ್ವಾ. ಸಾಯಿ ಗೋಲ್ಡ್ ಪ್ಯಾಲೇಸ್ ಅದಕ್ಕೆ ಅಲ್ವಾ famous, different different designs, special extra.